ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಬಸವ ಸಂಸ್ಕೃತಿ ಅಭಿಯಾನ ಎರಡು ಸಾವಿರದ ಇಪ್ಪತ್ತೈದು ಬೆಂಗಳೂರು ಅರಮನೆ ಮೈದಾನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಸೇರಿದಂತೆ ರಾಜ್ಯದ ವೀರಶೈವ ಲಿಂಗಾಯತ ಹರಗುರು ಚರಮೂರ್ತಿಗಳು ಮತ್ತು ಎಲ್ಲ ಮಠಾಧಿಪತಿಗಳು, ಜಗದ್ಗುರುಗಳು ಸೇರಿದಂತೆ ರಾಜಕೀಯ ಗಣ್ಯರು ಮತ್ತು ಸಚಿವರಾದ ಎಂ ಬಿ ಪಾಟೀಲ್ ಸೇರಿದಂತೆ ಅನೇಕ ಗಣ್ಯರು, ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಕಾರ್ಯಕ್ರಮ ಲಕ್ಷಾಂತರ ಭಕ್ತರು, ಬಸವ ಭಕ್ತರು, ಶರಣ ಶರಣೆಯರು ಭಾಗವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ, ಅರಮನೆ ನಡೆದಂಥ ಈ ಕಾರ್ಯಕ್ರಮದಲ್ಲಿ ಮೈಸೂರು, ಮಂಡ್ಯ, ಚಾಮರಾಜನಗರ ಸೇರಿದಂತೆ ರಾಮನಗರ, ಮಂಡ್ಯ ಮತ್ತು ಅನೇಕ ಜಿಲ್ಲೆಗಳಿಂದ, ಕರ್ನಾಟಕದ ನಾನಾ ಭಾಗಗಳಿಂದ ಮತ್ತು ವಿವಿಧ ಭಾಗದಿಂದ, ಉತ್ತರ ಕನ್ನಡದಿಂದ ಬಂದಂಥ ಅಪಾರ ಭಕ್ತಾದಿಗಳು, ಶರಣ ಶರಣೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾದರು. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದಮ ಸಿದ್ದರಾಮಯ್ಯ ಅವರನ್ನು ಸಹ ಗೌರವಿಸಲಾಯಿತು.
ಮುಳುಗಿದರೆ ದುಃಖ. ಆದರೆ ಹನ್ನೆರಡನೇ ಶತಮಾನದ ಈ ಅನುಭವ ಮಂಟಪದಲ್ಲಿ ರಾಜಹಂಸಗಳಾದಂತಹ ಈ ಒಂದು ಸಾಧಕ ಸಾಧಕಿಯರಿಗೆ ಹೇಗಿತ್ತು ಅಂದ್ರೆ, ಅದರೊಳಗೆ ಮುಳುಗಿದರೆ ಆನಂದ, ತೇಲಿದರೆ ಶಾಂತಿ. ಮುಳುಗಿದರೆ ಆನಂದ ಇರ್ತಿತ್ತು, ತೇಲಿದರೆ ಶಾಂತಿ ಇರ್ತಿತ್ತು. ಇಂಥ ವೈಶಿಷ್ಟ್ಯಪೂರ್ಣವಾದಂಥ ಅನುಭವ ಮಂಟಪವನ್ನ ಗುರು ಬಸವಣ್ಣನವರು ಕೊಟ್ಟಿದ್ರು. ಹನ್ನೆರಡನೇ ಶತಮಾನದಲ್ಲಿ ವಾಕ್ ಸ್ವತಂತ್ರತೆ, ವಿಚಾರ ಸ್ವಾತಂತ್ರ್ಯತೆ, ಇಲ್ಲಿ ಆಚಾರ ಸ್ವಾತಂತ್ರ್ಯತೆಯನ್ನ ಅವರು ಕೊಟ್ಟಿದ್ರು ಗುರು ಬಸವಣ್ಣನವರು ಅಂದಾಗ ಆಗಿನ ಕಾಲದಲ್ಲಿ ಹೇಗಿರಬೇಕು ವಿಚಾರ ಮಾಡಿ. ಆದರೆ ಗುರು ಬಸವಣ್ಣನವರು ನಮಗಾಗಿ ಬಾಳಿ, ನಮಗಾಗಿ ಬದುಕಿ, ನಮಗಾಗಿ ಕಂದದ ಕೊರಳಿನಂತೆ ಜೀವನವನ್ನು ಸವಿಸಿ, ಕೊನೆಗೆ ನಮಗಾಗಿ ತಮ್ಮ ಉನ್ನತವಾದ ಪದವಿಯಾದಂತ ಪ್ರಧಾನ ಪಟ್ಟಕ್ಕೆ ರಾಜೀನಾಮೆ ಕೊಟ್ಟಂತ ಮಹಾತ್ಯಾಗಿ ಗುರು ಬಸವಣ್ಣನವರು ಅಂದಾಗ ಅವರನ್ನ ಎಷ್ಟು ಕೊಂಡಾದರೂ ಕಡಿಮೆನೆ.
ಎಲ್ಲ ಹಿಡೀರಿ.
ಅದಕ್ಕೆ ಅನುಭವ ಮಂಟಪ ಅಂತ ಯಾಕೆ ಹೆಸರಿತ್ತು ಅಂದ್ರೆ, ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ. ಲಿಂಗಾನುಭಾವದಲ್ಲಿ ನಿಮ್ಮ ಕಣ್ಣನ್ನ ಮನದೆ ಕಾಣ ಕೂಡಲ ಸಂಗಮ ದೇವ.
ಹೇಳಿ ಹೆಸರ ಎಸ್ ಹೇಳು, ಎಸ್ ಕರೆಕ್ಟಾಗಿ ಎಸ್ ಹೇಳಿ.
ಅರಿವಿನ ತೃಪ್ತಿಗೆ ಅನುಭಾವನೆ ಬೇಕು ಅಂತ ತಿಳ್ಕೊಂಡು ಹೇಳಿ ಅಧ್ಯಾತ್ಮದ ಒಂದು
ಮಹೇಶ್ ಮಹೇಶ್ ಎಚ್ ಸಿ,
ಎಲ್ಲ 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 ಪೋಸ್ಟಿಂಗ್ ಎಲ್ಲ ಎಲ್ಲ ಎಸ್ ಎಲ್ಲ
ವಿಶ್ವವಿದ್ಯಾಲಯವಾದಂತ ಆ ಸಂಸ್ಥೆಗೆ ಅನುಭವ ಮಂಟಪ ಅಂತ ಹೆಸರಿತ್ತು.
ಹಾಂ, ಮಳವಳ್ಳಿ ಮಳವಳ್ಳಿಯಿಂದ ಬಂದಿದ್ದೀವಿ.
ಇಲ್ಲಿ ಹೇಗಿತ್ತು ಅಂದ್ರೆ, ವಿದ್ಯೆ ಒಂದೇ ದೇವನಲಿಸುವ ಸಾಧನ ಎನ್ನುವ ಈ ಭಾರತ ಭೂಮಿಯಲ್ಲಿ ಉದ್ಯೋಗವು ದೇವನಲಿಸುವ ಸಾಧನ ಅಂತ ಹೇಳಿದಂತ ಏಕೈಕ ವ್ಯಕ್ತಿ
ಭಾಳ ಚೆನ್ನಾಗಿ ನಡೀತಾ ಇದೆ ಇದು ಫಂಕ್ಷನ್ನು. ಇದು ನಡೀತಾ ಇರೋ ಅದ್ಭುತವಾದ ಫಂಕ್ಷನ್ನು ಇದು. ಒಳ್ಳೆ ಕಡೆ ಮಾಡಿರೋದು ಅದು ಒಳ್ಳೆಯದು. ನಮ್ಮ ಜನಗಳು ಎಚ್ಚೆತ್ತು ಒಂದಾಗಬೇಕು ಅನ್ನೋದು ಸೇರಿರೋದು ಇದು ಭಾಳ ಸಂತೋಷ. ಮಾತಾಡ ನೀನು ಹೇಳ್ಬಿಡು.
ಚನ್ನಬಸಪ್ಪ ಅಂಗ್ರಾಪುರ, ಮಳವಳ್ಳಿ ತಾಲೂಕು, ಕಿರ್ಗಾಲ್ ಹೋಬಳಿ, ಅಂಗ ಮಂಡ್ಯ ಜಿಲ್ಲೆ.
ಯಾರ ಇದ್ರೆ ಗುರು ಬಸವಣ್ಣನವರು. ಉದ್ಯೋಗ ನಮಗೂ ಕೂಡ ದೇವನು ಒಲಿಸಲಿಕ್ಕೆ ಸಾಧ್ಯ ಅನ್ನುವ ಮಾತನ್ನ ಗುರು ಬಸವಣ್ಣನವರಲ್ಲಿ ಹೇಳ್ತಾ ಇದ್ದಾರೆ.
ಬಲ್ಲಪ್ಪ ಸ್ವಾಮಿ ಅಣ್ಕೋಳ ಮಹಾಸಭಾ ಸಮಾವೇಶಕ್ಕೆ ಬಂದಿದ್ದೀವಿ.
ಅಂದಾಗ ಅನುಭವ ಮಂಟಪದಲ್ಲಿ ಎಂಥ ಒಂದು ವೈಶಿಷ್ಟ್ಯಪೂರ್ಣವಾದ ಚಿಂತನ ಮಂಥನವನ್ನ ಮಾಡಿ ಅಲ್ಲಿ ವಚನ ಸಾಹಿತ್ಯವನ್ನ ಜಗತ್ತಿಗೆ ಕೊಟ್ಟು, ಈ ವಚನ ಸಾಹಿತ್ಯ ಎಷ್ಟು
ಭಾಳ ಚೆನ್ನಾಗಿ ನಡೀತಾ ಇದೆ ಸಮಾವೇಶ. ಅದ್ದೂರಿ ಜನ ಸೇರಿದ್ದಾರೆ. ತುಂಬ ಸಂತೋಷ ಆಯ್ತದ ಅಂತ ಸ್ವಾಗತ ಕೊಡ್ತೀನಿ.
ಬಸವಣ್ಣ ಅಂಗ್ರಾಪುರ ಫಂಕ್ಷನ್ ಬಂದಿವೆ.
ವೈಶಿಷ್ಟ್ಯಪೂರ್ಣವಾದದ್ದು ಅಂದ್ರೆ ಒಂದೇ ಒಂದು ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಂಗ್ರಾಪುರ ಮಳವಳ್ಳಿಯಿಂದ ಫಂಕ್ಷನ್ ಅದ್ಭುತವಾಗಿ ಚೆನ್ನಾಗಿ ನಡೀತಾ ಇದೆ.
ಜೇನ್ನೊಣಗಳು ಕಿಲೋಮೀಟರ್ ದೂರ ಹೋಗಿ
ವೀರಶೈವರ ಫಂಕ್ಷನ್.
ಅಂಗ್ರಾಪುರ ಬ ಬಸವಲಿಂಗಪ್ಪ
ಆ ಹೂವಿನಲ್ಲಿರುವಂತಹ ಮಕರಂದವನ್ನ
ಹೇಳು, ಮಾತಾಡು.
ಫಂಕ್ಷನ್ ಬಂದಿವಿ.
ಹೀರಿಕೊಂಡು ಬಂದು ಆ ಜೇನು ಗೂಡಿನಲ್ಲಿ ಕೂತು ರಾಣಿ ಜೇನಿನ ನೇತೃತ್ವದಲ್ಲಿ ಲಕ್ಷಾಂತರ ಜನ ಜೇನು ನೊಣಗಳು ಸೇರಿ ಜೇನು ತುಪ್ಪವನ್ನ ತಯಾರು ಮಾಡ್ತಾ ಇದ್ರು.
ಫಂಕ್ಷನ್ ಚೆನ್ನಾಗಿ ನಡೀತಾ ಅದ. ಎಲ್ಲ ಉತ್ತರ ಕರ್ನಾಟಕ ಜನ ಫುಲ್ ಬಂದದ. ಸದ್ಯಕ್ಕೆ ಒಳ್ಳೆ ಚೆನ್ನಾಗಿ ನಡೀತಾ ಅದ.
ಈ ಜೇನುತುಪ್ಪ ನಮ್ಮ ಮಕ್ಕಳಿಂದ ಮುದುಕರವರೆಗೂ ನಾವು ಜೇನುತುಪ್ಪವನ್ನ ತಿಂತೀವಿ, ನಾವು ಸ್ವೀಕಾರ ಮಾಡ್ತಾ ಇದೀವಿ. ಇಂಥ ಒಂದು ವೈಶಿಷ್ಟ್ಯಪೂರ್ಣವಾದಂತ ತತ್ವವನ್ನ ಕೊಡಬೇಕಾದ್ರೆ ಅನುಭವ ಮಂಟಪ ಎನ್ನುವ ಜೇನುಗೂಡಿನಲ್ಲಿ ಬಸವನೆನ್ನುವ ರಾಣಿ ಜೇನಿನ ನೇತೃತ್ವದಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳೆನ್ನುವಂತ ಈ ಅಧ್ಯಾತ್ಮದ ದೇವತುಂಬಿಗಳು ಇವರು ಬಸವನೆನ್ನುವ ರಾಣಿ ಜೇನಿನ ನೇತೃತ್ವದಲ್ಲಿ ಕೊಟ್ಟಂತದೇ ವಚನ ಸಾಹಿತ್ಯ ಎನ್ನುವ ಜೇನುತುಪ್ಪ. ಈ ಜಗತ್ತಿಗೆ ವಚನ ಸಾಹಿತ್ಯ ಎನ್ನುವ ಜೇನುತುಪ್ಪವನ್ನ ಅಲ್ಲಿ ಕೊಟ್ಟರು. ಇದನ್ನು ವರ್ಣನೆ ಮಾಡ್ಬೇಕಾದ್ರೆ, ಅನುಭವ ಮಂಟಪದ ವಿಚಾರ ಹೇಳ್ಬೇಕಾದ್ರೆ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಅದು ಸಾಧ್ಯವಿಲ್ಲ. ಅವರು ಗಂಟೆಗಟ್ಟಲೆ ವಿಚಾರವನ್ನು ಹೇಳೋದು ನಾನು ಜಾಸ್ತಿ ತೆಗೆದುಕೊಳ್ಳೋದಿಲ್ಲ. ನಮಗೆ ನಿಜವಾಗ್ಲೂ ನಮ್ಗೆ ಎಷ್ಟು ಸಂತೋಷ, ಎಷ್ಟು ಆನಂದ ಆಗಿದೆ ಅಂದ್ರೆ, ಏನಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಹೆಸರೇ ಒಂದು ವೈಶಿಷ್ಟ್ಯ. ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರ ಕಾಲದಲ್ಲಿ ಅಲ್ಲಿ ಅಂದ್ರೆ ಸೊಲ್ಲಾಪುರದಿಂದ ಸಿದ್ದರಾಮೇಶ್ವರ್ ಬಂದರು. ಸಿದ್ದರಾಮೇಶ್ವರಿಗೆ ಬಸವಣ್ಣನ ಬಗ್ಗೆ
ಕಾಳಾಮುಖಿಯ ಆಚರಣೆಯನ್ನು ನೀವು ಮಾಡಬೇಕಾದ್ರೆ ಮುಂದುವರೆಸಿ ಮುಖಕ್ಕೆ ಮಸಿ ಬಳಸ್ಕೊಳ್ಳಿ. ಯಾಕಂದ್ರೆ ಕಾಳಾಮುಖಿ ಅಂದ್ರೆ ಮುಖಕ್ಕೆ ಮಸಿ ಹಾಕೊಂಡು ಕರೆ ಮುಖದವನು ಅಂತ. ಅದನ್ನ ಮುಂದುವರಿಸಿದ್ರೆ ನೀವು ಕಾಳಾಮುಖಿ ಮಠ ಅಂತ ಹೇಳ್ಕೊಳ್ಳಿ, ಇಲ್ಲ ಅಂದ್ರೆ.
ಮುಳುಗಿದರೆ ದುಃಖ. ಆದರೆ ಹನ್ನೆರಡನೇ ಶತಮಾನದ ಈ ಅನುಭವ ಮಂಟಪದಲ್ಲಿ ರಾಜಹಂಸಗಳಾದಂತಹ ಈ ಒಂದು ಸಾಧಕ ಸಾಧಕಿಯರಿಗೆ ಹೇಗಿತ್ತು ಅಂದ್ರೆ, ಅದರೊಳಗೆ ಮುಳುಗಿದರೆ ಆನಂದ, ತೇಲಿದರೆ ಅಶಾಂತಿ. ಮುಳುಗಿದರೆ ಆನಂದ ಇರ್ತಿತ್ತು, ತೇಲಿದರೆ ಶಾಂತಿ ಇರ್ತಿತ್ತು. ಇಂಥ ವೈಶಿಷ್ಟ್ಯಪೂರ್ಣವಾದಂಥ ಅನುಭವ ಮಂಟಪವನ್ನ ಗುರು ಬಸವಣ್ಣನವರು ಕೊಟ್ಟಿದ್ರು. ಹನ್ನೆರಡನೇ ಶತಮಾನದಲ್ಲಿ ವಾಕ್ ಸ್ವತಂತ್ರತೆ, ವಿಚಾರ ಸ್ವಾತಂತ್ರ್ಯತೆ, ಇಲ್ಲಿ ಆಚಾರ ಸ್ವಾತಂತ್ರ್ಯತೆಯನ್ನ ಅವರು ಕೊಟ್ಟಿದ್ರು ಗುರು ಬಸವಣ್ಣನವರು ಅಂದಾಗ ಆಗಿನ ಕಾಲದಲ್ಲಿ ಹೇಗಿರ್ಬೇಕು ವಿಚಾರ ಮಾಡಿ. ಆದರೆ ಗುರು ಬಸವಣ್ಣನವರು ನಮಗಾಗಿ ಬಾಳಿ, ನಮಗಾಗಿ ಬದುಕಿ, ನಮಗಾಗಿ ಗಂಧದ ಕೊರಳಿನಂತೆ ಜೀವನವನ್ನು ಸವಿಸಿ ಕೊನೆಗೆ ನಮಗಾಗಿ ತಮ್ಮ ಉನ್ನತವಾದ ಪದವಿಯಾದಂತ ಪ್ರಧಾನ ಪಟ್ಟಕ್ಕೆ ರಾಜೀನಾಮೆ ಕೊಟ್ಟಂತ ಮಹಾತ್ಯಾಗಿ ಬಸವಣ್ಣನವರು ಅಂದಾಗ ಅವರನ್ನ ಎಷ್ಟು ಮಾಡಿದ್ರು ಕಟ್ಟಿಗೆನೆ.
ಇಡಲಿ.
ಅದಕ್ಕೆ ಅನುಭವ ಮಂಟಪ ಅಂತ ಯಾಕೆ ಹೆಸರಿಟ್ರು ಅಂದ್ರೆ ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ. ಲಿಂಗಾನುಭಾವದಲ್ಲಿ ನಿಮ್ಮ ಕಣ್ಣನ್ನ ಮನದೆ ಕಾಣ ಕೂಡಲ ಸಂಗಮ ದೇವ.
ಹೇಳಿ ಹೆಸರ ಹ್ಞೂ ಎಸ್ ಹೇಳು, ಎಸ್ ಕರೆಕ್ಟಾಗಿ ಎಸ್ ಹೇಳಿ.
ಅರಿವಿನ ತೃಪ್ತಿಗೆ ಅನುಭಾವನೆ ಬೇಕು ಅಂತ ತಿಳ್ಕೊಂಡು ಹೇಳಿ ಅಧ್ಯಾತ್ಮದ ಒಂದು
ಮಹೇಶ್ ಮಹೇಶ್ ಎಚ್ ಸಿ
ಎಲ್ಲ ಎಲ್ಲ ಪೋಸ್ಟಿಂಗ್ ಎಲ್ಲ ಎಲ್ಲ ಎಸ್ ಎಲ್ಲ.
ವಿಶ್ವವಿದ್ಯಾಲಯವಾದಂತ ಆ ಸಂಸ್ಥೆಗೆ ಅನುಭವ ಮಂಟಪ ಅಂತ ಹೆಸರಿಟ್ಟು ಇಲ್ಲಿ ಹೇಗಿತ್ತು ಅಂದ್ರೆ, ವಿದ್ಯೆ ಒಂದೇ ದೇವನಲಿಸುವ ಸಾಧನ ಎನ್ನುವ ಈ ಭಾರತ ಭೂಮಿಯಲ್ಲಿ ಉದ್ಯೋಗವು ದೇವನಲಿಸುವ ಸಾಧನ ಅಂತ ಹೇಳಿದಂತ ಏಕೈಕ ವ್ಯಕ್ತಿ ಯಾರ ಇದ್ರೆ ಗುರು ಬಸವಣ್ಣನವರು.
ಹಾಂ, ಮಳವಳ್ಳಿ ಮಳವಳ್ಳಿಯಿಂದ ಬಂದಿದ್ದೀವಿ. ಭಾಳ ಚೆನ್ನಾಗಿ ನಡೀತಾ ಇದೆ ಇದು ಫಂಕ್ಷನ್ನು. ಇದು ನಡೀತಾ ಇರೋ ಅದ್ಭುತವಾದ ಫಂಕ್ಷನ್ನು ಇದು. ಒಳ್ಳೆ ಕಡೆ ಮಾಡಿರೋದು ಅದು ಒಳ್ಳೆಯದು. ನಮ್ಮ ಜನಗಳು ಎಚ್ಚೆತ್ತು ಒಂದಾಗಬೇಕು ಅನ್ನೋದು ಸೇರಿರೋದು ಇದು ಭಾಳ ಸಂತೋಷ. ಮಾತಾಡ ನೀನು ಹೇಳಿ. ಚನ್ನಬಸಪ್ಪ ಅಂಗ್ರಾಪುರ, ಮಳವಳ್ಳಿ ತಾಲೂಕು, ಕಿರ್ಗಾಲ್ ಹೋಬಳಿ, ಅಂಗ ಮಂಡ್ಯ ಜಿಲ್ಲೆ.
ಉದ್ಯೋಗನೂ ಕೂಡ ದೇವನು ಒಲಿಸಲಿಕ್ಕೆ ಸಾಧ್ಯ ಅನ್ನುವ ಮಾತನ್ನ ಗುರು ಬಸವಣ್ಣನವರಲ್ಲಿ ಹೇಳ್ತಾ ಇದ್ದಾರೆ.
ಬಲ್ಲಪ್ಪ ಸ್ವಾಮಿ ಅಣ್ಕೋಳ ಮಹಾಸಭಾ ಸಮಾವೇಶಕ್ಕೆ ಬಂದಿದ್ದೀವಿ.
ಅಂದಾಗ ಅನುಭವ ಮಂಟಪದಲ್ಲಿ ಎಂಥ ಒಂದು ವೈಶಿಷ್ಟ್ಯಪೂರ್ಣವಾದ ಚಿಂತನ ಮಂಥನವನ್ನ ಮಾಡಿ ಅಲ್ಲಿ ವಚನ ಸಾಹಿತ್ಯವನ್ನ ಜಗತ್ತಿಗೆ ಕೊಟ್ಟು, ಈ ವಚನ ಸಾಹಿತ್ಯ ಎಷ್ಟು
ಭಾಳ ಚೆನ್ನಾಗಿ ನಡೀತಾ ಇದೆ ಸಮಾವೇಶ. ಅದ್ದೂರಿ ಜನ ಸೇರಿದ್ದಾರೆ. ತುಂಬ ಸಂತೋಷ ಆಯ್ತದ ಅಂತ ಸ್ವಾಗತ ಕೊಡ್ತೀನಿ.
ಬಸವಣ್ಣ ಅಂಗ್ರಾಪುರ ಫಂಕ್ಷನ್ ಬಂದಿವೆ.
ವೈಶಿಷ್ಟ್ಯಪೂರ್ಣವಾದದ್ದು ಅಂದ್ರೆ ಒಂದೇ ಒಂದು ಉದಾಹರಣೆ ಇರ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಂಗ್ರಾಪುರ ಮಳವಳ್ಳಿಯಿಂದ. ಫಂಕ್ಷನ್ ಅದ್ಭುತವಾಗಿ ಚೆನ್ನಾಗಿ ನಡೀತಾ ಇದೆ.
ಜೇನುನೊಣಗಳು ಕಿಲೋಮೀಟರ್ ದೂರ ಹೋಗಿ
ವೀರಸಾಗರ ಫಂಕ್ಷನ್.
ಅಂಗ್ರಾಪುರ ಬ- ಬಸವಲಿಂಗಪ್ಪ.
ಆ ಹೂವಿನಲ್ಲಿರುವಂತಹ ಮಕರಂದವನ್ನ
ಮಾತಾಡು.
ಫಂಕ್ಷನ್ ಬಂದಿವಿ.
ಹೀರಿಕೊಂಡು ಬಂದು ಆ ಜೇನು ಗೂಡಿನಲ್ಲಿ ಕೂತು ರಾಣಿ ಜೇನಿನ ನೇತೃತ್ವದಲ್ಲಿ ಲಕ್ಷಾಂತರ ಜನ ಜೇನು ನೊಣಗಳು ಸೇರಿ ಜೇನುತುಪ್ಪವನ್ನ ತಯಾರು ಮಾಡ್ತಾ ಇದ್ರು.
ಫಂಕ್ಷನ್ ಚೆನ್ನಾಗಿ ನಡೀತಾ ಅದ. ಎಲ್ಲ ಉತ್ತರ ಕರ್ನಾಟಕ ಜನ ಫುಲ್ ಬಂದದ. ಸದ್ಯಕ್ಕೆ ಒಳ್ಳೆ ಚೆನ್ನಾಗಿ ನಡೀತಾ ಅದ.
ಈ ಜೇನುತುಪ್ಪ ನಮ್ಮ ಮಕ್ಕಳಿಂದ ಮುದುಕರವರೆಗೂ ನಾವು ಜೇನುತುಪ್ಪವನ್ನ ತಿಂತೀವಿ, ನಾವು ಸ್ವೀಕಾರ ಮಾಡ್ತಾ ಇದೀವಿ. ಇಂಥ ಒಂದು ವೈಶಿಷ್ಟ್ಯಪೂರ್ಣವಾದಂತ ತತ್ವವನ್ನ ಕೊಡಬೇಕಾದ್ರೆ ಅನುಭವ ಮಂಟಪ ಎನ್ನುವ ಜೇನುಗೂಡಿನಲ್ಲಿ ಬಸವನೆನ್ನುವ ರಾಣಿ ಜೇನಿನ ನೇತೃತ್ವದಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳೆನ್ನುವಂತ ಈ ಅಧ್ಯಾತ್ಮದ ದೇವ ತುಂಬಿಗಳು ಇವರು ಬಸವನೆನ್ನುವ ರಾಣಿ ಜೇನಿನ ನೇತೃತ್ವದಲ್ಲಿ ಕೊಟ್ಟಂತದೇ ವಚನ ಸಾಹಿತ್ಯ ಎನ್ನುವ ಜೇನುತುಪ್ಪ. ಈ ಜಗತ್ತಿಗೆ ವಚನ ಸಾಹಿತ್ಯ ಎನ್ನುವ ಜೇನುತುಪ್ಪವನ್ನ ಅಲ್ಲಿ ಕೊಟ್ಟರು. ಇದನ್ನು ವರ್ಣನೆ ಮಾಡ್ಬೇಕಾದ್ರೆ, ಅನುಭವ ಮಂಟಪದ ವಿಚಾರ ಹೇಳ್ಬೇಕಾದ್ರೆ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಅದು ಸಾಧ್ಯವಿಲ್ಲ. ನಾವು ಗಂಟೆಗಟ್ಟಲೆ ವಿಚಾರವನ್ನು ಹೇಳೋದು, ನಾನು ಜಾಸ್ತಿ ತೆಗೆದುಕೊಳ್ಳೋದಿಲ್ಲ. ನಮಗೆ ನಿಜವಾಗ್ಲೂ ನಮ್ಗೆ ಎಷ್ಟು ಸಂತೋಷ, ಎಷ್ಟು ಆನಂದ ಆಗಿದೆ ಅಂದ್ರೆ, ಏನಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಹೆಸರೇ ಒಂದು ವೈಶಿಷ್ಟ್ಯ. ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರ ಕಾಲದಲ್ಲಿ ಅಲ್ಲಿ ಅಂದ್ರೆ ಸೊಲ್ಲಾಪುರದಿಂದ ಸಿದ್ದರಾಮೇಶ್ವರ್ ಬಂದರು. ಸಿದ್ದರಾಮೇಶ್ವರಿಗೆ ಬಸವಣ್ಣನ ಬಗ್ಗೆ.
ಯಾವುದೇ ಸಮುದಾಯದಲ್ಲಿ ಇಲ್ಲ, ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಲಿಂಗಾಯತರಲ್ಲಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಲಿಂಗಾಯತ ಮಠಗಳಿದೆ. ನಿಮಗೆ ಗೊತ್ತಿದೆ ಅಂದ್ರೆ ಎರಡು ವಿಘ್ನಗಳು, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಈ ಮಠಗಳು ಹುಟ್ಟಿದ ನಾಲ್ಕು ನೂರು ವರ್ಷಗಳಲ್ಲಿ ಆವತ್ತಿನಿಂದ ಇವತ್ತು ಮಠಗಳು ಕೆಲಸ ಮಾಡ್ತೇವೆ. ಕೆಲವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇದ್ದಂತ ಈ ಮಠಗಳಿಂದ ಇದ್ರೂ ಕೂಡ ಚಾತುರ್ಯ ವರ್ಣ ವ್ಯವಸ್ಥೆಯ ವಿರುದ್ಧವಾಗಿ ಜಾತಿಯ ನಾಶಕ್ಕಾಗಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಭಾಗವಹಿಸಿದ್ದಾರೆ. ಯಾವುದೇ ಸಮುದಾಯದಲ್ಲಿ ಇಲ್ಲ, ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಲಿಂಗಾಯತರಲ್ಲಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಲಿಂಗಾಯತ ಮಠಗಳಿದೆ. ನಿಮಗೆ ಗೊತ್ತಿದೆ ಅಂದ್ರೆ ಎರಡು ವೀಕ್ಷಕರು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಈ ಮಠಗಳು ಹುಟ್ಟಿದ ನಾಲ್ಕು ನೂರು ವರ್ಷಗಳಲ್ಲಿ ಆವತ್ತಿನಿಂದ ಇವತ್ತು ಮಠಗಳು ಕೆಲಸ ಮಾಡ್ತೇವೆ ಕೆಲವು.